ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಅಮ್ಮು ಮತ್ತು ಮೀನಾನ ಸೊಸೆಯಂದರು ಅಂತ ಒಪ್ಕೊಂಡೇ ಬಿಟ್ರ ನಂದ ಅವರು. ದೀಪಾವಳಿ ಹಬ್ಬದಂದು ಮನೆ ಮುಂದೆ ದೊಡ್ಡ ಗಲಾಟೆ ಆಗ್ತದೆ. ಆತ ಕಡೆ ಅಮ್ಮನ ಫ್ಯಾಮಿಲಿ ದೀಪಾವಳಿ ಹಬ್ಬವನ್ನು ಆಚರಿಸ್ತಕ್ಕ ಆಚರಿಸ್ತಿರ್ತಕ್ಕಂತಹ ನಂದ ಕುಟುಂಬದ ಮೇಲೆ ಮುಗಿ ಬೀಳ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ದೀಪಾವಳಿಯ ಹಬ್ಬದ ಸಂಭ್ರಮ ಇರುವುದರಿಂದ ನಂದ ಅವರು ಅವರ ಅಂಗಡಿಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಿದ್ದಾರೆ. ಲಕ್ಷ್ಮೀ ಪೂಜೆಯನ್ನು ಮಾಡ್ತಿರೋದ್ರಿಂದ ಇಡೀ ಕುಟುಂಬ, ಸೊಸೆಯಂದರು, ಗಿರಿಜ ಅವರು, ಮಕ್ಕಳು ಎಲ್ಲರೂ ಕೂಡ ಆ ಒಂದು ಅಂಗಡಿಯಲ್ಲೇ ಇದ್ದಾರೆ. ಆ ಅಂಗಡಿಗೆ ಬಂದಂಥ ಇಬ್ಬರು ಅದೇ ಊರಿನ ಜನ, ಏನದು ನನ್ನ ನಿಜವಾಗ್ಲೂ ಎಲ್ಲರೂ ನಿನ್ನ ಬಗ್ಗೆ ಮಾತಾಡ್ಕೋತಿದ್ದಾರೆ, ಇದನ್ನೆಲ್ಲ ನೋಡ್ತಿದ್ರೆ ಅದೇ ನಿಜ ಅಂತ ಅನ್ನಿಸ್ತಿದೆಯಲ್ಲ, ನಿಜವಾಗ್ಲೂ ನಿನ್ನಂಥ ಬುದ್ಧಿವಂತ ಆಗಿರಬೇಕು, ಬುದ್ಧಿವಂತ ಇಲ್ಲದೆ ಇಂಥ ದೊಡ್ಡ ಅಂಗಡಿ ನಡೆಸ್ತಾ ಇದೆಯಾ, ಎಲ್ಲರೂ ಮಾತಾಡ್ಕೋತಿದ್ದಾರೆ, ದುಡ್ಡು ಉಳ್ಸೋದಕ್ಕೋಸ್ಕರ ನಂದಾನೇ ಈ ರೀತಿ ಮಕ್ಕಳು ಮದುವೆ ಮಾಡಿಸಿದಾನೆ, ಅವ್ನು ಸಾಥ್ ಇದೆ ಇದರಲ್ಲಿ ಅಂತ. ನಿಜವಾಗ್ಲೂ ಬರೀ ದುಡ್ಡು ಉಳ್ಸೋದು ಅಷ್ಟೇ ಅಲ್ಲ, ದುಡ್ಡು ಮಾಡೋ ಕಲೆ ಕೂಡ ನಿಂಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ಅಲ್ವಾ ಇಬ್ಬರು ಸೊಸೆ ಅಂದ್ರೇನ ಕರ್ಕೊಂಡು ಬಂದು ಮನೆಗೆ ಸೇರಿಸ್ಕೊಂಡಿರೋದು, ಇಟ್ಕೊಂಡಿರೋದು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ನಂದ ಅವ್ರಿಗೆ ತುಂಬ ಬೇಜಾರಾಗತ್ತೆ. ನಂದ ಅವ್ರಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗೋದಿಲ್ಲ. ಮಕ್ಕಳು ಏನ್ರಿ ಈ ರೀತಿ ಮಾತಾಡ್ತಿದ್ರಲ್ಲ ಅಂಗಡಿಗೆ ಬಂದು ಅಂತ ಕೇಶವ ಎಲ್ಲ ಕೇಳ್ತಿದ್ದಾರೆ. ಅದರ ನಡುವೆ ಮೀನಾ ಹೋಗಿದೆ. ನೋಡಿ, ನಮ್ಮ ಮಾವ ತುಂಬಾ ಸ್ವಾಭಿಮಾನಿ, ನಮ್ಮ ಮಾವನ ಬಗ್ಗೆ ನಿಮ್ಗೆ ಏನು ಗೊತ್ತಿದೆ ಅಂತ ಈ ರೀತಿ ಎಲ್ಲ ಮಾತಾಡ್ತಿದ್ರ. ನಿಮ್ಮ ಮನೇಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ವಾ? ಮತ್ತೊಬ್ಬರು ಸಮಸ್ಯೆಗೆ ಕೈ ಹಾಕಿ ಅದು ಹೇಗೆ ಎಂತು ಅದ್ರ ಬಗ್ಗೆ ಮಾತಾಡೋದೇ ನಿಮ್ಮ ಕೆಲಸನ. ಪ್ರತಿಯೊಬ್ಬರು ಮನೆಯಲ್ಲೂ ಅವ್ರದ್ದೇ ಆದಂತಹ ಸಮಸ್ಯೆ ಇರತ್ತೆ. ನಮ್ಮ ಮಾವ ಯಾವತ್ತೂ ಕೂಡ ಯಾರ ದುಡ್ಡಿಗೂ ಕೂಡ ಆಸೆ ಪಟ್ಟವರಲ್ಲ. ನಿಜವಾಗ್ಲೂ ಅಂಗಡಿಗೆ ಕೆಲವೊಬ್ರು ಬರ್ತಾರೆ, ಸಾಮಾನು ತಗೋತಾರೆ, ದುಡ್ಡಿಲ್ಲ ಆಮೇಲೆ ಕೊಡ್ತೀನಿ ಅಂತಾರೆ. ಆದರೂ ಕೂಡ ನಮ್ಮ ಮಾವ ಅವ್ರಿಗೆ ದೊಡ್ಡ ಮನಸ್ಸಿಂದ ಕೊಟ್ಕೊಳಿಸ್ತಾರೆ. ನಮ್ಮ ಮಾವ ಯಾವತ್ತೂ ಕೊಡುಗೈ ದಾನಿನೇ ಹೊರತು ಯಾವತ್ತೂ ಕೂಡ ಯಾರ ಹತ್ರನೂ ದುಡ್ಡು ತಗೋಬೇಕು ಅಂತ ಹೇಳಿ ಭಾವಿಸೋದಿಲ್ಲ. ಇವತ್ತು ನಿಜ ಹೇಳಬೇಕು ಅಂದರೆ ನಾನು ನಾನು ಮಾವನ ವಿರುದ್ಧವಾಗಿ ಮದುವೆ ಆಗಿ ಬಂದವಳು. ಆದರೂ ಕೂಡ ನನ್ನನ್ನು ಮನೆ ಸೊಸೆ ಅಂತ ಒಪ್ಕೊಂಡು ಎಷ್ಟು ಚೆಂದ ನೋಡ್ಕೋತಿದ್ದಾರೆ ಗೊತ್ತಾ. ನಿಜವಾಗ್ಲೂ ಇಂಥ ಮನೆಗೆ ಸೊಸೆ ಆಗೋದಕ್ಕೆ, ಇಂಥ ಮಾವನ್ನ ಪಡೆದಿದ್ದಕ್ಕೆ ನಾನು ನಿಜವಾಗ್ಲೂ ಕೂಡ ಪುಣ್ಯ ಮಾಡಿದ್ದೀನಿ. ಯಾಕಂದರೆ ನಾನು ಮನೆಯಿಂದ ಬರಬೇಕಿದ್ರೆ ಒಂದು ಐದು ಪೈಸೆ ಕೂಡ ತೊಗೊಂಡು ಬಂದಿಲ್ಲ ನಾನು. ಅಂಥದ್ರಲ್ಲಿ ನಮ್ಮ ಮಾವ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ಅಲ್ಲೇ ಗೊತ್ತಾಗುತ್ತಲ್ವ ನನ್ನ ಮಾವ ಎಂಥ ದೊಡ್ಡ ಮನುಷ್ಯ ಅಂತ. ಅಂಥ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೂ ಕೂಡ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ ಅಂತ ಹೇಳಿ ಮೀನಾ ಸಖತ್ತಾಗಿ ಟಕ್ಕರ್ ಕೊಡ್ತಾಳೆ. ತದನಂತರ ಇಲ್ಲಿ ಅಮ್ಮನ ಕೂಡ ಕರೆದಿದೆ, ಇಲ್ಲಿ ಸ್ವೀಟ್ ತೊಗೊಂಡು ಬಾ ಅಂತಾಳೆ. ನಂತರ ಸ್ವೀಟ್ ಕೊಟ್ಟು, ತಗೊಳ್ಳಿ ಸ್ವೀಟ್ನ, ಈಗ ನೀವು ಹೊರಡ್ಬೋದು ಅಂತ ಹೇಳಿ ತುಂಬಾ ನಾಜೂಕ್ತನದಲ್ಲಿ ಹೇಗೆ ಕೊಡಬೇಕೋ ಹಾಗೆ ಬಿಸಿಯನ್ನ ಮುಟ್ಟಿಸಿ ನಂತರ ಅವರನ್ನ ಸ್ವೀಟ್ ಕೊಟ್ಟು ಅಲ್ಲಿಂದ ಕಳಿಸ್ತಾರೆ. ಅಲ್ಲಿ ಪೂಜೆ ಮಾಡೋಕೆ ಬಂದಿದ್ದಂಥ ಪುರೋಹಿತರಂತೂ ನಿಜವಾಗ್ಲೂ ಸ ನೀವು ಎಂಥ ಸೊಸೆ ಅಂದ್ರೆ ಪಡ್ತಿದ್ರ, ಎಷ್ಟು ಚೆನ್ನಾಗಿ ಬಂದು ಮಾತಾಡಿ ಅವ್ರಿಗೆ ಚಳಿ ಬಿಡಿಸಿ ಬೆಂಡೆತ್ತಿ ಕಳಿಸಿದ್ರು. ನಿಜವಾಗ್ಲೂ ಕೂಡ ನೀವು ತುಂಬ ಪುಣ್ಯ ಮಾಡಿದ್ರಿ ಇಂಥ ಸೊಸೆಯನ್ನು ಪಡೆಯುವುದಕ್ಕೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ಒಂದು ಕ್ಷಣ ನಂದ ಅವರ ಮನಸ್ಸನ್ನು ಗೆದ್ಬಿಟ್ರು ಇಬ್ರು ಸೊಸೆ ಅಂದ್ರು ಅಂತಾನೆ ಹೇಳ್ಬೋದು. ನಂತರ ಮನೆ ಮುಂದೆ ಪಟಾಕಿ ಹಚ್ಚುವುದಕ್ಕೆ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಇಲ್ಲಿ ಬಾಂಬ್ ಹಚ್ಚೋದು ಅದು ಇದು ಅಂತಿದ್ದಾರೆ. ಬಟ್ ಗಿರಿಜಾ ಅವರಂತೂ ನಾನು ಬರೀ ಸುಸ್ರು ಬತ್ತಿ ಹಚ್ತೀನಿ, ಬೇರೆ ಏನೂ ಹಚ್ಚಲ್ಲ ಅಪ್ಪ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಅಮ್ಮು ಆಗಲಿ ವಲ್ಲಭ ಆಗಲಿ ಇಬ್ರು ಕೂಡ ಪಟಾಕಿ ಹಚ್ಚೋದಕ್ಕೆ ಮುಂದಾಗ್ತಿಲ್ಲ. ಈ ಕಡೆ ಅಮ್ಮನ ಮನೆ ನೋಡ್ತಿದ್ದಾಳೆ. ಇಲ್ಲಿ ಅಮ್ಮು ಅಮ್ಮನ ಮನೆಯಲ್ಲಿ ಪ್ರತಿ ವರ್ಷ ಕೂಡ ಸಂಭ್ರಮ ಸಡಗರದಿಂದ ದೀಪ ಹಚ್ಚಿ ಪಟಾಕಿನ ಹಚ್ಚುತ್ತಾ ಇದ್ರು. ಆದರೆ ಇವತ್ತು ಯಾವುದೇ ರೀತಿಯ ಒಂದು ದೀಪ ಕೂಡ ಹಚ್ಚಿಲ್ವಲ್ಲ ಮನೆ ಮುಂದೆ, ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ನಲ್ಲ ಅಂತ ಹೇಳಿ ತುಂಬ ಸಂಕಟ ಪಡ್ತಿದ್ದಾಳೆ. ಇತ್ತ ಕಡೆ ಪಟಾಕಿ ಸೌಂಡ್ ಶುರುವಾಗುತ್ತೆ. ಪಟಾಕಿ ಹಚ್ಚೋದಕ್ಕೆ ನಂದಕುಮಾರ್ ಫ್ಯಾಮಿಲಿ ಶುರು ಮಾಡ್ಕೋತಾರೆ. ಬಟ್ ಆತ ಕಡೆ ಇಂದ್ರ ಅವರು ತಮ್ಮ ಗಂಡ ಮತ್ತೆ ಭಾವನ ಹತ್ರ ಹೋಗಿದ್ದೆ, ಏನದು ಎದುರುಗಡೆ ಮನೆಯವರು ಎಷ್ಟು ಜೋರಾಗಿ ಪಟಾಕಿ ಹಚ್ಚುತ್ತಿದ್ದಾರೆ, ನಾಳೆ ಜ್ಯೋತಿಗೆ ಸೆಮಿಸ್ಟರ್ ಎಕ್ಸಾಮ್ ಇದೆ, ಅವಳಿಗೆ ಓದೋಕ್ಕೆ ತೊಂದರೆ ಆಗೋದಿಲ್ವಾ, ಇದು ಎಷ್ಟು ಸರಿ ನೀವು ಕೇಳಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅದ್ರಲ್ಲಿ ಏನಿದೆ, ಈಗ ಪಟಾಕಿ ಹಚ್ಚುತ್ತಿದ್ದಾರೆ, ಒಂದು ಗಂಟೆ ಆದಮೇಲೆ ಪಟಾಕಿ ಹೊಡೆಯೋದು ನಿಲ್ಲಿಸ್ಬಿಡ್ತಾರೆ ಬಿಡು, ಆಮೇಲೆ ಓದ್ಕೊಳ್ಳೋಕೆ ಕೇಳು ನಿನ್ನ ಮಗ್ಳಿಗೆ ಅಂತ ಹೇಳಿ ಇಲ್ಲಿ ಚಂದ್ರಕಾಂತ್ ಹೇಳಿದಾಗ, ಹೌದೌದು ಇದೇ ಜಾಗದಲ್ಲಿ ಅಮ್ಮು ಇದ್ದಿದ್ರೆ ಇದೇ ರೀತಿ ಮಾತಾಡ್ತಿದ್ರ, ಹೋದ ವರ್ಷ ಅಮ್ಮಗೂ ಕೂಡ ಎಕ್ಸಾಮ್ ಇತ್ತಲ್ವಾ, ಅಮ್ಮಗೆ ಎಕ್ಸಾಮ್ ಇದ್ದಾಗ ನೀವು ಇಬ್ರು ಏನು ಮಾಡಿದ್ರಿ, ಹೋಗ್ಬಿಟ್ಟು ನಮ್ಮ ಅಮ್ಮಗೆ ಎಕ್ಸಾಮ್ ಇದೆ ಅಂತ ಜೋರ್ ಗಲಾಟೆ ಮಾಡಿದ್ರಿ, ಯಾಕೆ ಪಟಾಕಿ ಹಚ್ಚುತ್ತಿದ್ದಾರಾ ಅಂತ. ಆದ್ರೆ ಇವತ್ತು ಜ್ಯೋತಿಗೆ ಆ ರೀತಿ ಇಲ್ಲ, ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಜ್ಯೋತಿ ಯಾವತ್ತಿದ್ರು ಅಮ್ಮು ಜಾಗನ ತುಂಬೋದಿಲ್ಲ ಅನ್ನೋದಲ್ವಾ ನಿಮ್ಮ ಒಂದು ಇಂಟೆನ್ಷನ್. ಹೌದೌದು ಅಮ್ಮು ಜಾಗನ ತುಂಬದೇ ಇರ್ಬೋದು, ಆದ್ರೆ ಅಮ್ಮು ಮಾಡಿದ ಕೆಲಸನ ನನ್ನ ಮಗಳು ಯಾವತ್ತೂ ಮಾಡುವುದಿಲ್ಲ. ಅವಳಿಗೆ ನಿಮ್ಮ ಬಗ್ಗೆ, ಈ ಮನೆ ಬಗ್ಗೆ, ಈ ಮನೆ ಮರ್ಯಾದೆ ಬಗ್ಗೆ ತುಂಬಾನೇ ಆಲೋಚನೆ ಇದೆ ಅಂತ ಹೇಳಿ ಇಂದ್ರ ಅವರು ಹೇಳ್ತಾರೆ. ನಂತರ ಇಲ್ಲಿ ಸೂರ್ಯಕಾಂತ್ ಅವ್ರಿಗೂ ಕೂಡ ಇಂದ್ರ ಹೇಳ್ತಿರೋ ಮಾತು ಸರಿ ಅಂತ ಅನ್ಸತ್ತೆ. ಅದೇ ಕಾರಣಕ್ಕೋಸ್ಕರ ಹೌದು ಇಂದ್ರ ಹೇಳ್ತಿರೋದು ಸರಿಯಾಗೇ ಇದೆ, ಯಾಕೆ ಪಟಾಕಿ ಹೊಡಿಬೇಕವರು, ನಡಿ ಕೇಳೋಣ ಅಂತ ಹೇಳಿ ಹೇಳಿದಾಗ ಅಲ್ಲಿಗೆ ಅವರ ಮಗ ಬರ್ತಾನೆ, ಚಂದ್ರಕಾಂತ್ ಅವರ ಮಗ ಬಂದಿದೆ, ಏನದು ನೀವು ಯಾಕೆ ಹೋಗ್ತಿದ್ರ, ಈ ರೀತಿ ಸಣ್ಣ ಪುಟ್ಟಕ್ಕೆ ಹೋಗೋದ್ರಿಂದಾನೇ ಅವರು ತಮ್ಮ ಲೆವೆಲ್ಗೆ ನಿಮ್ಮನ್ನ ನೋಡ್ತಿರೋದು, ನೀವು ಸುಮ್ಮನಿರಿ, ನಾನಿದ್ದೀನಲ್ವಾ, ಇದನ್ನೆಲ್ಲ ನಾನೇ ನೋಡ್ಕೋತೀನಿ ಅಂತ ಹೇಳಿ ಆತ ಪಟಾಕಿ ಹಚ್ಚೋದನ್ನ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ದಾರೆ. ಬಟ್ ಅದರ ನಡುವೆಯಲ್ಲಿ ನಂದಕುಮಾರ್ ಬರ್ತಾರೆ. ಇಲ್ಲಿ ಅಮ್ಮು ಮತ್ತೆ ವಲ್ಲಭ ಪಟಾಕಿ ಹಚ್ಚುತ್ತಿರುವುದಿಲ್ಲ, ನಮಗ್ ಮನ್ಸಿಲ್ಲ ಅಂತ. ಆಗ ಮೀನಾ ಮತ್ತೆ ಗಿರಿಜವರು ಹೋಗಿದೆ, ನಿಮ್ಮಪ್ಪ ಬರ್ತಿದ್ದಾರೆ, ದಯವಿಟ್ಟು ಪಟಾಕಿ ಹಚ್ಚಿ ಅಂತ ಹೇಳಿ ಅವ್ರಿಗೆ ಪಟಾಕಿ ಕೊಡ್ತಾರೆ. ನಂತರ ನಂದಕುಮಾರ್ ಅವರು ನೀವು ಹಚ್ಚಿ ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಇದರ ನಡುವೆ ಈ ಕಡೆ ರಕ್ಷಾ, ನಾನು ಪಟಾಕಿ ಹೊಡಿತಾ ಇರ್ತೀನಿ, ಅದಕ್ಕೆ ನೀವು ಫೋಟೋ ತೆಗೆದ್ಬಿಡಿ ಅಂತ ಹೇಳಿ ಮೀನಾಗೆ ಹೇಳಿದಾಗ ಮೀನಾ ಕೂಡ ಫೋಟೋ ತೆಗಿಯೋಕ್ಕೆ ಮುಂದಾಗ್ತಿರ್ತಾರೆ. ಬಟ್ ಅಷ್ಟರಲ್ಲಿ ಅಮ್ಮು ಅಣ್ಣ ಬಂದಿದ್ದೆ ರಕ್ಷಾ ಮೇಲೆ ನೀರನ್ನ ಹಾಕ್ಬಿಡ್ತಾರೆ. ಇದರಿಂದ ಅಣ್ಣಂದಿರೆಲ್ಲರೂ ಕೂಡ ಸೆರೆದು ಹೋಗ್ತಾರೆ. ಗಿರೀಶ, ಮೀನಾ ಅಮ್ಮು ತಬ್ಬಿಬ್ಬಾಗ್ತಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಮ್ಮ ಮನೇನ ಬೆಳಕನ್ನ ಆರಿಸಿ ನಿಮ್ಮ ಮನೇಲಿ ದೀಪಾವಳಿ ಹಬ್ಬನ ಆಚರಿಸ್ತಿದ್ರಲ್ಲ, ಪಟಾಕಿ ಹೊಡೆದು ಸಂಭ್ರಮಿಸ್ತಿದ್ರಲ್ಲ, ಯಾವುದನ್ನ ಕೂಡ ನಾನು ಸಹಿಸೋದಿಲ್ಲ ಅಂತ ಹೇಳ್ತಿದ್ರೆ, ಇತ್ತ ಕಡೆ ವಲ್ಲಭ ಬಂದಿದ್ದ ನನ್ನ ತಂಗಿ ಮೇಲೇನೆ ನೀರರ್ಚ್ತೀಯ, ಎಷ್ಟು ಕೊಬ್ಬಿರ್ಬೇಕು ನಿನಗೆ ಅಂತ ಹೇಳಿ ಹೊಡೆದು ಹೊಡೆದು ಮಾಡುತ್ತಾರೆ. ತದನಂತರ ಇಲ್ಲಿ ಅಮ್ಮುನ ನೋಡಿದೆ ಹೊಡಿತಿದ್ದಂತಹ ವಲ್ಲಭ ಹಾಗೆ ಸೈಲೆಂಟ್ ಆಗ್ತಾರೆ. Because ಇಲ್ಲಿ ಅಮ್ಮುಗೆ ಹರ್ಟ್ ಆಗ್ತಿರ್ಬೋದು ಅಂತ. ನಿಜವಾಗ್ಲೂ ಅಮ್ಮುನ ಮನ್ಸಾರೆ ಮದುವೆ ಆಗದೆ ಇದ್ರೂ ಕೂಡ ಅಮ್ಮುಗೆ ಹರ್ಟ್ ಆಗ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ಹೊಡೆಯೋದನ್ನ ನಿಲ್ಲಿಸ್ತಾರೆ ವಲ್ಲಭ. ನಂತರ ನನ್ನ ತಂಗಿಗೆ ಕ್ಷಮೆ ಕೇಳು ಅಂತ ಹೇಳ್ತಿದ್ದಾರೆ. ಕೇಳು ಕೇಳು ಅಂತ ಹೇಳ್ತಿಲ್ವಾ ಅಂತ ಕೇಶವ ಕೂಡ ಹೇಳ್ತಾರೆ, ಮಾಧವ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಅಮ್ಮು ಅಣ್ಣ ರಕ್ಷಾಗೆ ಕ್ಷಮೆ ಕೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ನಂತರ ಮನೆಯವರು ಎಲ್ಲರೂ ಕೂಡ ದೀಪಾವಳಿ ಹಬ್ಬದ ಊಟವನ್ನ ಮಾಡಲಿಕ್ಕೆ ಅಂತ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೋತಾರೆ. ನಂದ ಅವರು ಬಂದಿದ್ದೆ ಅಮ್ಮು ಮತ್ತೆ ವಲ್ಲಭನ ನೋಡಿ ಅಲ್ಲಿಂದ ಎದ್ದು ಹೋಗ್ತಿರ್ತಾರೆ. ದಯವಿಟ್ಟು ಊಟ ಮಾಡಿ, ನೀವು ಮಾಡಲ್ಲ ಅಂದ್ರೆ ಹಬ್ಬದ ಊಟ ಮಕ್ಳು ಯಾರು ಕೂಡ ಮಾಡೋದಿಲ್ಲ ಅಂತ ಹೇಳಿ ಗಿರಿಜಾ ಹೇಳಿದಾಗ ಸರಿ ಆಯಿತು ಅಂತ ನಂದ ಅವರು ಕೂತ್ಕೋತಾರೆ. ಈ ಕಡೆ ಹೊಸ ಗಂಡು ಹೆಣ್ಣು ನೀವು ಈ ಒಬ್ರಿಗೊಬ್ರು ತಿನ್ನಿಸ್ಬೇಕು, ಗೊತ್ತಿಲ್ವೇನೋ, ನೀನು ಎಲ್ಲೂ ನೋಡಿಲ್ವಾ ವಲ್ಲಭ ಅಂತ ಕೇಶ್ ಕೇಶವ ಮತ್ತು ಮಾಧವ ಹೇಳ್ತಾರೆ. ಕೊನೆಗೂ ಇಲ್ಲಿ ಅಮ್ಮಗೆ ಇಷ್ಟ ಇಲ್ಲ, ಬಟ್ ಆದರೂ ಕೂಡ ಮಾವನ್ ಮುಂದೆ ನಾಟಕ ಮಾಡಲೇಬೇಕು ಅಂತ ಹೇಳಿ ಈ ಕಡೆ ವಲ್ಲಭ ಮತ್ತು ಅಮ್ಮು ಇಬ್ಬರು ಕೂಡ ಗಿರಿಜಾ ಅವ್ರಿಗೋಸ್ಕರ ಇಲ್ಲಿ ಇಬ್ರು ಕೂಡ ತಿನ್ಸೋಕೆ ಶುರು ಮಾಡ್ತಾರೆ. ಇಲ್ಲಿ ತಿನ್ಸೋಕೆ ಹೋಗಿ ಅಮ್ಮು ಮೂಗಿಗೆ ಹಾಕ್ಬಿಡ್ತಾಳೆ ವಲ್ಲಭಂಗೆ. ಇದರಿಂದ ರುಚಿಗೆದಂತಹ ವಲ್ಲಭ ಏನು ಕಡಿಮೆ ಇಲ್ಲ, ಇರೋ ಬರೋದನ್ನೆಲ್ಲ ಹಾಕಿದೆ ಹಾಗೆ ಅಮ್ಮುಗೆ ಅಮ್ಮನ ಬಾಯಿಗೆ ಹಾಗೆ ತುರ್ಕಿ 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 ಹಾಕ್ಬಿಡ್ತಾರೆ ಅಂತ ಹೇಳ್ಬೋದು. ತದನಂತರ ಇಲ್ಲಿ ಅಮ್ಮುಗೆ ನಾಚಿಕೆ ಆಗಿದೆ, ಅದಕ್ಕೋಸ್ಕರ ಇಲ್ಲಿ ವಲ್ಲಭನ್ ಮೂಗಿಗೆ ಹಾಕ್ಬಿಡ್ಲು ಅಂತ ಮೀನಾ ಹೇಗೋ ಮ್ಯಾನೇಜ್ ಮಾಡ್ತಿದ್ದಾರೆ. ನಂತರ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಇಲ್ಲಿ ಅಮ್ಮು ಕೂಡ ವಲ್ಲಭನ್ ಜೊತೆನೆ ಕಾಲೇಜ್ಗೆ ಹೋಗಬೇಕು ಅಂತ ಗಿರಿಜಾ ಮತ್ತು ಇಲ್ಲಿ ಮೀನಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಮೂಟೆಯನ್ನು ನಾನು ಕರ್ಕೊಂಡು ಹೋಗೋದಿಲ್ಲ ಅಂತ ವಲ್ಲಭ ಸಿದ್ಧವಾಗ್ಬಿಟ್ಟಿದ್ದಾರೆ. ಬಟ್ ಮೀನಾ ಹೋಗಿದೆ, ದಯವಿಟ್ಟು ಅನುಮಾನ ಬಂದ್ಬಿಡುತ್ತೆ, ವಲ್ಲಭ ಕರ್ಕೊಂಡು ಹೋಗ್ಬಿಡು ಅಂತ ಹೇಳಿ ಕೊನೆಗೂ ವಲ್ಲಭ ಮತ್ತು ಅಮ್ಮನ ಜೊತೆಯಾಗಿ ಕಳಿಸ್ತಿದ್ದಾರೆ. ನೀನೇನು ಯೋಚನೆ ಮಾಡಬೇಡ ಮಗಳೇ, ಅಪ್ಪನ ಮನೆ ಇಲ್ದಿರ್ಬೋದು, ನಾವಿದ್ದೀವಿ, ನೀನು ಚೆನ್ನಾಗಿ ನೋಡ್ಕೋತೀವಿ, ನಿನ್ನ ಗಂಡನ ಜೊತೆ ಕಾಲೇಜ್ಗೆ ಹೋಗ್ಬಾ ಅಂತ ಹೇಳಿ ಗಿರೀಶ್ ಅವರು ಅಣ್ಣಂದಿರು ಬಂದರು ಅಂತ ಬೇಕು ಬೇಕು ಅಂತಾನೆ ಮುದ್ದು ಮಾಡಿ ಕಾಲೇಜ್ಗೆ ಕಳಿಸ್ತಿದ್ದಾರೆ. ಇದರಿಂದಾಗಿ ಸೂರ್ಯಕಾಂತ್ ಚಂದ್ರಕಾಂತ್ ಸಿಟ್ಟಿಗೆ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.